ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಲೋಯಾಯಸೆ ಪ್ರದೇಶೆ ಇಕ್ಕಿಕ್ಕೆ ಜೇಠಿಯ ಹೋ ಇಕ್ಕಿಕ್ಕಾ ರಯಣಾಮ ರಾಶಿರೀವ ते ಕಾಲಾನು ಅಸಂಖ್ಯ ದೌವಾಣಿ. ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ನಿಶ್ಚಯ ಕಾಲದ ಸ್ವರೂಪ ಹೇಳ್ತಾರೆ. ರಯಣಾನಂ ಅಂದ್ರೆ ಇಲ್ಲಿ ರ ಇಕ್ಕಿಕ್ಕೆ ಒಂದೊಂದು ಲೋಯಾಯಸೆ ಲೋಕಾಕಾಶ ಪ್ರದೇಶದಲ್ಲಿ ಜೆ ಯಾವ ರಯಣಾಣ ರತ್ನಗಳ ರಾಶಿಮಿವ ರಾಶಿಯಂತೆ ಎಕ್ಕಿಕ್ಕ ಒಂದೊಂದು ಕಾಲಾಣು ಕಾಲುದ್ರವ್ಯ ತೀಯ ಸ್ಥಿತವಾಗಿದೆ. ತೇ ಅವು ಪೂ ನಿಶ್ಚಯನಯದಿಂದ ಅಸಂಖ್ಯ ದ್ರವ್ಯಾಣಿ ಅಸಂಖ್ಯಾತ ದ್ರವ್ಯವಾಗಿದೆ. ಇಲ್ಲಿ ಏನು ಹೇಳ್ತಾರಂದ್ರೆ ಒಂದೊಂದು ಲೋಕಾಕಾಶದಲ್ಲಿ ಪ್ರದೇಶಗಳಲ್ಲಿ ರಾ ರತ್ನಗಳು ರಾಶಿಯಂತೆ, ಹೆಂಗ ರಾಶಿಯಂತೆ. ಈಗ ಮನೆಯೊಳಗೆ ಒಂದು ಡಬ್ಬಿ ತಗೋರಿ, ಆ ಡಬ್ಬಿ ತುಂಬ ರತ್ನ ಹಾಕಿಡ್ರಿ. ಆ ರತ್ನ ಹಾಕಿಟ್ರೆ ಏನಾಕೈತದ? ಅವೆಲ್ಲ ಭಿನ್ನ ಭಿನ್ನ ಇರ್ತಾವೆ, ಹೌದನಿಲ್ಲ? ಹಂಗೆ ರತ್ನ ರಾಶಿ ಅಂತ ತಿಳ್ಕೊಳ್ಬೇಕು. ಮತ್ತು ಅದನ್ನು ಡಬ್ಬಿಯಿಂದ ಹೊರಗೆ ಸುರೂರಿ, ಅದನ್ನು ಸುರಿದಾಗ ಏನಾಕೈತದ? ಅದೆಲ್ಲ ಬೇರೆ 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 ಆಗಿ ಏನಾಕತಿ ಭಿನ್ನ ಭಿನ್ನ ಭಿನ್ನವಾಗಿ ಕಾಣ್ತೈತಿ. ಅದಕ್ಕೆ ರತ್ನ ರಾಶಿ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ರತ್ನ ರಾಶಿ. ಅಸಂಖ್ಯಾತ ಅಂದ್ರೆ ನಿಶ್ಚಯನಯದಿಂದ ಕಾಲದ್ರವ್ಯನೂ ತಿಳ್ಕೊಬೇಕು, ಮತ್ತು ನಿಶ್ಚಯನಯದಿಂದ ಅಣುಗಳನ್ನು ತಿಳ್ಕೊಳ್ಬೇಕು. ಲೋಕಾಕಾಶದಲ್ಲಿ ಕಾಲದ್ರವ್ಯದ ಪರಮಾಣುಗಳು ಒಂದೊಂದು ಪ್ರದೇಶದಲ್ಲಿ ಒಂದೊಂದರಂತೆ ಸ್ಥಿತವಾಗಿದೆ. ಲೋಕಾಕಾಶದ ಪ್ರದೇಶಗಳು ಅಸಂಖ್ಯಾತವಾಗಿದೆ. ಅದರಲ್ಲಿರುವ ಕಾಲಾಣುಗಳು ಕೂಡ ಅಸಂಖ್ಯಾತವಾಗಿ ಇರುತ್ತದೆ. ಅಷ್ಟೇ ಕಾರಣಗಳು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಕಾಲಾಣು ಇದೆ ಅಂತ ತಿಳ್ಕೊಳ್ಬೇಕು. ಅರ್ಥ ಆಯ್ತಾ ನಿಮಗೆಲ್ಲರಿಗೂ? ಹಾಂ, ಏನಂತ ತಿಳ್ಕೊಳ್ಬೇಕು? ಹ್ಞೂ ತಿಳ್ಕೊಳ್ಬೇಕು. ಅದರ ಸಂಬಂಧ ನಿಶ್ಚಯ ಕಾಲ ಅಂತ ಹೇಳ್ತಾರೆ. ಅದು ಎಂಥ ಕಾಲ ಅಂತಾರೆ ಅದಕ್ಕೆ? ನಿಶ್ಚಯ ಕಾಲ. ಇನ್ನು ಆರು ದ್ರವ್ಯಗಳ ಬಗ್ಗೆ ತಿಳಿಸ್ತಾರೆ.